ರೈತ ಬಾಂಧವರೇ, ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ನೋಡೋಣ ಬನ್ನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬರ್ ಆಗಿ ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿದರೆ ತಮಗೆ ದಿನನಿತ್ಯ ಈರುಳ್ಳಿ, ಶುಂಠಿ ಮತ್ತು ಅರಿಶಿಣ, ದೇವಸ್ಥಾನ ಚರಿತ್ರೆ, ಟ್ರಾವೆಲ್ಸು ಎಲ್ಲನೂ ನಾನು ವಿಡಿಯೋ ಶೇರ್ ಮಾಡ್ತಾಯಿರ್ತೀನಿ. ತಮ್ಮೆಲ್ಲರಿಗೂ ನೋಟಿಫಿಕೇಷನಿಂದ ಬರ್ತಾ ಇರ್ತಾವೆ. ವಿಡಿಯೋ ಪೂರ್ತಿ ನೋಡಿ. ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ನೋಡೋಣ ಬನ್ನಿ. ಬೆಂಗಳೂರು ಹಾಗೂ ಜಿಲ್ಲೆಯಲ್ಲಿ ನೋಡೋದಾದರೆ 650 ರೂಪಾಯಿ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 930 ರೂಪಾಯಿಗೆ ಒಂದು ಕ್ವಿಂಟಲು, 1050 ರೂಪಾಯಿಗೆ ಒಂದು ಕ್ವಿಂಟಲು, 1300 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1480 ರೂಪಾಯಿಗೆ ಒಂದು ಕ್ವಿಂಟಲು. ಚೆನ್ನಾಗಿ ಡ್ರೈ ದಪ್ಪ ಇದ್ದಿದ್ದು ನೋಡೋದಾದರೆ 1600 ರೂಪಾಯಿ ಒಂದು ಕ್ವಿಂಟಲು. ಲಾಸ್ಟ್ ಕ್ವಾಂಟಿಟಿ ನೋಡೋದಾದರೆ 1600 ರೂಪಾಯಿ ತನಕ ಇದೆ ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ. ಇಂದಿನ ಬೆಳಗಿನ ಶುಭೋದಯ ಟೆಂಡರ್ ಆಗಿದೆ. ಬಿಜಾಪುರದಲ್ಲಿ ನೋಡೋಣ ಬನ್ನಿ. 350 ರೂಪಾಯಿ ಒಂದು ಕ್ವಿಂಟಲು, ಚಿಕ್ಕದು, ಭಾಳಷ್ಟು ಚಿಕ್ಕದು ಹೊಸ ಈರುಳ್ಳಿ. ಮತ್ತು 750 ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಂಟಿಟಿ ನೋಡೋದಾದರೆ 980 ರೂಪಾಯಿ ಒಂದು ಕ್ವಿಂಟಲು, 1300, 1450, 1600 ರೂಪಾಯಿ ತನಕ ಇಂದಿನ ಈರುಳ್ಳಿ ಕ್ವಾಂಟಿಟಿ ಬೆಲೆ. ರಾಯಚೂರಲ್ಲಿ ನೋಡೋಣ ಬನ್ನಿ. 650 ರೂಪಾಯಿ ಒಂದು ಕ್ವಿಂಟಲು, 700 ರೂಪಾಯಿ ಒಂದು ಕ್ವಿಂಟಲು, ಕ್ವಿಂಟಲ್ ಲೆಕ್ಕ ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ ಶೇರ್ ಆಗಿದೆ. ಇನ್ನೊಂದು ಕ್ವಾಲಿಟಿ ನೋಡೋದಾದರೆ 1400, 1750 ರೂಪಾಯಿಗೆ ಒಂದು ಕ್ವಿಂಟಲು ಇಂದಿನ ಈರುಳ್ಳಿ ಮಾರ್ಕೆಟ್ ಬೆಲೆ. ಕಲಬುರಗಿಯಲ್ಲಿ ನೋಡೋಣ ಬನ್ನಿ. 450 ರೂಪಾಯಿಗೆ ಒಂದು ಕ್ವಿಂಟಲು, ಚೆನ್ನಾಗಿ ದಪ್ಪ ಸ್ಮಾಲ್ ಇದ್ದಿದ್ದು. ಇನ್ನೊಂದು ನೋಡೋದಾದರೆ 730 ರೂಪಾಯಿ ಒಂದು ಕ್ವಿಂಟಲು. ಇನ್ನೊಂದು 1030 ರೂಪಾಯಿಗೆ ಒಂದು ಕ್ವಿಂಟಲು, 1400 ರೂಪಾಯಿ, 1650 ರೂಪಾಯಿಗೆ ಲಾಸ್ಟ್ ಒಂದು ಕ್ವಿಂಟಲು. ಕಲಬುರಗಿಯಲ್ಲಿ ನೋಡೋದಾದರೆ ಇಂದಿನ ಈ ನಮ್ಮ ಎಲ್ಲ ಜಿಲ್ಲೆಯಲ್ಲಿ ಇಷ್ಟೊಂದು ರೇಟ ಐತೆ. ಮತ್ತು ಮೈಸೂರಲ್ಲಿ ನೋಡೋಣ ಬನ್ನಿ. 730 ರೂಪಾಯಿ ಒಂದು ಕ್ವಿಂಟಲು, 800 ರೂಪಾಯಿ, 1300 ರೂಪಾಯಿ, 1450 ರೂಪಾಯಿ. ಅಂದರೆ ಕ್ವಿಂಟಲ್, ಒಂದೊಂದು ಕ್ವಿಂಟಲ್ ಲೆಕ್ಕ 1600 ರೂಪಾಯಿ ತನಕ ಇದೆ ಇಂದಿನ ಮೈಸೂರು ಮಾರ್ಕೆಟ್ ಬೆಲೆ. ಮತ್ತು ಎಲ್ಲ ಜಿಲ್ಲೆಯಲ್ಲಿ ಇದಷ್ಟೇ ರೇಟನ್ನು ಇರುತ್ತದೆ, ಶೇರ್ ಮಾಡಲಾಗಿದೆ. Thank you.